ಕೆಲಸಕ್ಕೋಸ್ಕರ ಯಾಕೆ ಸರ್ ಎಲ್ಲೆಲ್ಲೋ ಅಲಿತೀರಾ? Aadhaar card, PAN card, DL ಇದ್ರೆ ಸಾಕು. ಆಟೋ ಡ್ರೈವಿಂಗ್ ಬರುತ್ತಾ? ಬನ್ನಿ ಹಾಗಾದರೆ ಕೆಲಸ ನಾವು ಕೊಡ್ತೀವಿ. ನೀವು ಬೆಂಗಳೂರಿಗೆ ಬಂದು ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ಮಿನಿಮಮ್ 15ರಿಂದ 20 ಸಾವಿರ ರೂಪಾಯಿವರೆಗೂ ತಿಂಗ್ಳಿಗೆ ಸಂಪಾದನೆ ಮಾಡ್ಬೋದು. ನಿಮಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ ಮತ್ತು ಊಟದ ವ್ಯವಸ್ಥೆ ಕೂಡ ಕಂಪ್ನಿ ಕಡೆಯಿಂದ ಮಾಡಿಕೊಡ್ತೀವಿ. ಸೊ ಯಾರೆಲ್ಲ ಬೆಂಗಳೂರಲ್ಲಿ ಇದ್ಕೊಂಡು ಕೆಲಸ ಹುಡುಕ್ತಾ ಇದ್ದೀರಾ ಅಥವಾ ಬೆಂಗಳೂರಿಗೆ ಬಂದು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅಂಥವ್ರಿಗೆ ಒಂದೊಳ್ಳೆ ಅವಕಾಶದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಂತ ಹೇಳಿದ್ರೆ, ಇವತ್ತು rapido ಕಂಪ್ನಿ ಕಡೆಯಿಂದ ನಮಗೆ ಆಟೋ ಡ್ರೈವರ್ಸ್ ಹೈರಿಂಗ್ ನಡೀತಾ ಇದೆ. ಯಾರಿಗೆಲ್ಲ ಡ್ರೈವಿಂಗ್ ಸ್ಕಿಲ್ ಇದ್ದು, ಯಾರೆಲ್ಲ ಡ್ರೈವಿಂಗ್ ಬಂದು ಇವತ್ತು ಬೆಂಗಳೂರಲ್ಲಿ ಇದ್ಕೊಂಡು ಒಂದು ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಇದ್ರೂ ಕೂಡ ಒಂದೊಳ್ಳೆ ಸ್ಯಾಲ್ರಿ ಸಿಗ್ತಾ ಇಲ್ಲ ಅಂತ ನೋಡ್ತಾ ಇದ್ದೀರಾ, ಸೊ ಅಂಥವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮಗೆ ಒಂದೊಳ್ಳೆ ಕೆಲಸನೂ ಕೊಡ್ತೀವಿ, ಅದ್ರ ಜೊತೆಗೆ ಕೈ ತುಂಬ ಸಂಬಳನೂ ಕೊಡ್ತೀವಿ. ಏನಂತ ಹೇಳಿದ್ರೆ, ಇವತ್ತು ಬೆಂಗಳೂರಲ್ಲಿ ಇದ್ಕೊಂಡು ಪಾರ್ಟ್ ಟೈಮ್ ಇರ್ಬೋದು, ಫುಲ್ ಟೈಮ್ ಇರ್ಬೋದು, ಜಾಬ್ ಹುಡುಕ್ತಾ ಇರೋರು ತುಂಬ ಜನ ಇದ್ದೀರಾ. ಬೆಂಗಳೂರಿಂದ ಆಚೆಯಿಂದ ಬಂದು ಕೂಡ ಜಾಬ್ ಹುಡುಕೋರು ತುಂಬ ಜನ ಇದ್ದೀರಾ. ಸೊ ಯಾರೆಲ್ಲ ಪಾರ್ಟ್ ಟೈಮ್ ಮಾಡಬೇಕು ಅಂತ ಇದ್ದೀರಾ ಅವ್ರಿಗೆ ಪಾರ್ಟ್ ಟೈಮ್ ಜಾಬ್ ಕೊಡ್ತಾ ಇದ್ದೀವಿ. ಯಾರೆಲ್ಲ ಫುಲ್ ಟೈಮ್ ಜಾಬ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆ ಫುಲ್ ಟೈಮ್ ಜಾಬ್ ಕೊಡ್ತಾ ಇದ್ದೀವಿ. ನೀವು ಬೆಂಗಳೂರಿಗೆ ಬಂದು ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ಮಿನಿಮಮ್ 15ರಿಂದ 20 ಸಾವಿರ ರೂಪಾಯಿವರೆಗೂ ತಿಂಗ್ಳಿಗೆ ಸಂಪಾದನೆ ಮಾಡ್ಬೋದು. ಫುಲ್ ಟೈಮಲ್ಲಿ ಕೆಲಸ ಮಾಡ್ತೀರಾ ಅಂತ ಹೇಳಿದ್ರೆ ಮಿನಿಮಮ್ ಅಂದರೂ 25ರಿಂದ 30 ಸಾವಿರ ರೂಪಾಯಿವರೆಗೂ ಫುಲ್ ಟೈಮಲ್ಲಿ ಸಂಪಾದನೆ ಮಾಡ್ಬೋದು. ಈ ಥರ ಒಂದು ಆಪರ್ಚುನಿಟಿನ ಇವತ್ತು ನಾವು ತರ್ತಾ ಇದ್ದೀವಿ. ಜೊತೆಗೆ ಸ್ಯಾಲ್ರಿ ಮಾತ್ರ ಅಲ್ಲ ಸರ್, ಇನ್ಶೂರೆನ್ಸ್ ಕೊಡ್ತಾ ಇದ್ದೀವಿ. ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ, ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇರುತ್ತೆ. ಅದ್ರ ಜೊತೆಗೆ ಇನ್ನೊಂದೇನಂತ ಹೇಳಿದ್ರೆ ನಿಮಗೆ ಜಾಯ್ನಿಂಗ್ ಬೋನಸ್ ಕೊಡ್ತಾ ಇದ್ದೀವಿ, ಇನ್ನೊಂದು ರೆಫರಲ್ ಬೋನಸ್ ಕೂಡ ಕೊಡ್ತಾ ಇದೀವಿ ನಾವು. ಯಾರು ನಿಮ್ಮ ಜೊತೆ ಕೆಲಸ, ನಿಮ್ಮ ಥರನೇ ಕೆಲಸ ಹುಡುಕ್ತಾ ಇರ್ತಾರೆ ಅಂಥವ್ರನ್ನ ನೀವು ಇಲ್ಲಿ ಕೆಲಸಕ್ಕೆ ಕರ್ಕೊಂಬಂದು ಸೇರ್ಸೋದ್ರಿಂದ ನಾವು ನಿಮಗೆ ರೆಫರಲ್ ಬೋನಸ್ ಕೂಡ ಕೊಡ್ತಾ ಇದೀವಿ. ಅದು ಅಪ್ ಟು 10,000 ರುಪೀಸ್ವರೆಗೂ. ಇವಾಗ ಆಲ್ರೆಡಿ ನೀವು ಇಲ್ಲಿ ನೋಡ್ದಂಗೆ 350ಕ್ಕಿಂತ ಹೆಚ್ಚು ಜನ ಇಲ್ಲಿ ನಮ್ಮ ಹತ್ರ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ. ಸರ್, ನಂಬಿಕೆ ಇಲ್ಲ ಅಂದರೆ ಇವ್ರು ನಮ್ಮ ಹತ್ರ ಬಂದು ಕೆಲಸ ಮಾಡಲ್ಲ, ಕರೆಕ್ಟ್ ಅಲ್ವಾ? ಸೊ ಇವರು ನಮ್ಮನ್ನು ನಂಬಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ನಾವು ಅದೇ ಥರ ಅವ್ರನ್ನ ನಂಬಿ ಈ ಪ್ರಾಜೆಕ್ಟ್ನ ರನ್ ಮಾಡ್ತಾ ಇದ್ದೀವಿ. ಶಿಫ್ಟ್ ಟೈಮಿಂಗ್ಸ್ ಇರುತ್ತೆ, ನಿಮಗೆ ಕಂಫರ್ಟಬಲ್ ಶಿಫ್ಟಲ್ಲಿ ಕೆಲಸ ಮಾಡ್ಬೋದು. ಈ ಥರ ಒಂದು ಫೆಸಿಲಿಟಿ ನಿಮಗೆ ಬೇರೆ ಯಾವ ಕಂಪ್ನಿಲೂ ನೋಡೋದಕ್ಕೆ ಚಾನ್ಸ್ ಇಲ್ಲ, ಕೊಡೋದು ಇಲ್ಲ. ಮಾರ್ನಿಂಗ್ ಶಿಫ್ಟ್ ಬಂದು ಬೆಳಗ್ಗೆ 6 ಗಂಟೆಯಿಂದ 1 ಗಂಟೆ ಇರ್ಬೋದು, ಬೆಳಗ್ಗೆ 6 ಗಂಟೆಯಿಂದ ಸಂಜೆ 4 ಗಂಟೆ ಇರ್ಬೋದು, ಮತ್ತು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಇರ್ಬೋದು. ಪ್ರತಿಯೊಂದು ಶಿಫ್ಟಿಗೂ ಪ್ರತಿಯೊಂದು ಸ್ಯಾಲ್ರಿ ಕೊಡ್ತಾ ಇದೀವಿ, ಪ್ರತಿಯೊಂದು ಥರ ಸ್ಯಾಲ್ರಿನ ನಾವು ಕೊಡ್ತಾ ಇದೀವಿ ಸರ್. ಆಮೇಲೆ ಈವ್ನಿಂಗ್ ಶಿಫ್ಟ್ ಇರ್ಬೋದು, ನೈಟ್ ಶಿಫ್ಟ್ ಇರುತ್ತೆ. ನೈಟ್ ಶಿಫ್ಟ್ ಬಂದ್ಬಿಟ್ಟು ಎಲ್ಲ ಸ್ಟಾರ್ಟ್ ಆಗೋದು ಸಂಜೆ 5 ಗಂಟೆ ಮೇಲೆ, 5 ಗಂಟೆಯಿಂದ 10 ಗಂಟೆವರೆಗೂ ಪಾರ್ಟ್ ಟೈಮ್ ಇರುತ್ತೆ. ಸಂಜೆ ಟೈಮ್ ಪಾರ್ಟ್ ಟೈಮ್ ಮಾಡಬೇಕು ಅಂದ್ಕೊಂಡಿರೋರು ಬಂದು ಪಾರ್ಟ್ ಟೈಮ್ ಮಾಡ್ಬೋದು. ಅಥವಾ ಸಂಜೆ ಟೈಮ್ ಫುಲ್ ಟೈಮ್ ಮಾಡ್ತೀನಿ ಅಂದರೆ ನೈಟು ಸಂಜೆ 5 ಓ ಕ್ಲಾಕಿಂದ ನೈಟ್ 12 ಓ ಕ್ಲಾಕ್ವರೆಗೂ ಇರುತ್ತೆ, ಮತ್ತು ಸಂಜೆ 5 ಗಂಟೆಯಿಂದ ಮತ್ತು ರಾತ್ರಿ 3 ಗಂಟೆವರೆಗೂ ಇರುತ್ತೆ. ಸೊ ಈ ಥರ ಪಾರ್ಟ್ ಟೈಮ್ ನಮಗೆ ಶಿಫ್ಟ್ ವೈಸಲ್ಲಿ ನಾವು ಕೆಲಸಗಳನ್ನ ಕೊಡ್ತಾ ಇದ್ದೀವಿ. 24x7 ನೀವು ಯಾವಾಗ ಬೇಕಂದ್ರೂ ಬಂದು ಇಲ್ಲಿ ಕೆಲಸ ಮಾಡ್ಬೋದು. RT ನಗರ ಇರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ನೆಕ್ಸ್ಟ್ ಇವಾಗ ಬನ್ನೇರುಘಟ್ಟ ರೋಡಲ್ಲಿ ಕೂಡ ಆಗ್ತಾ ಇದೆ. ಸೊ ಅಲ್ಲೂ ಕೂಡ ನಮ್ಮ ಹತ್ರ ಒಂದು 200 ಜನವರೆಗೂ ಕೆಲಸ ಮಾಡ್ತಾ ಇದ್ದಾರೆ. ಟೋಟಲ್ ಒಂದು 500ರಿಂದ 600 ಜನ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಸರ್, ಏಜ್ ಲಿಮಿಟ್ ಎಲ್ಲ ಇಲ್ಲ, ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇದ್ದು ಆರಾಮ್ಸಾಗಿ ಬಂದು ಕೆಲಸ ಮಾಡ್ತೀರಾ ಅಂತ ಇದ್ದರೆ ಏಜ್ ಲಿಮಿಟ್ ಯಾವುದು ಬೇಕಾಗಿಲ್ಲ. ನಾವು ಕೇಳೋದಿಷ್ಟೇ, DL, Aadhaar card, PAN card. ಜೊತೆಗೆ ಜೆಂಡರ್ ಕೇಳಿದ್ರೆ ಸರ್ ಯಾರು ಬೇಕಂದ್ರೂ ಬಂದು ಕೆಲಸ ಮಾಡ್ಬೋದು. ಲೇಡೀಸ್ ಇರ್ಬೋದು ಅಥವಾ ಮೆನ್ಸ್ ಇರ್ಬೋದು, ಓಕೆನಾ? ಮೇಲ್ ಇರ್ಬೋದು, ಫಿಮೇಲ್ ಇರ್ಬೋದು, ಯಾರು ಬೇಕಂದ್ರೂ ಬಂದು ಕೆಲಸ ಮಾಡ್ಬೋದು. ಲೈಕ್ ಏನಂದರೆ ನಿಮ್ಮಲ್ಲಿ ನಿಮ್ಗೆ ನಂಬಿಕೆ ಇರಬೇಕು, ನಿಮ್ಗೆ ಒಂದೊಳ್ಳೆ ಡ್ರೈವಿಂಗ್ ಬರಬೇಕು ಅಷ್ಟೇ. ನಿಮಗೆ ಯಾವ ರೀತಿ ಡ್ಯೂಟಿ ಮಾಡಬೇಕು, ನೀವು ಬೆಂಗ್ಳೂರಿಗೆ ಹೊಸ್ದಾಗಿ ಬರ್ತಾ ಇದ್ದೀರಾ, ಇಲ್ಲ ನಿಮಗೆ ಆರ್ಡರ್ಸೇ ಪಿಕ್ ಮಾಡೋಕ್ಕೆ ಬರಲ್ಲ, ಡ್ರಾಪ್ ಮಾಡೋಕ್ಕೆ, ಇದೆಲ್ಲ ಏನು ಪ್ರಾಬ್ಲಮ್ಸ್ ಇಲ್ಲ ಸರ್. ನಾವು ಕಂಪ್ಲೀಟಾಗಿ ನಾವು ನಿಮಗೆ ಟ್ರೈನಿಂಗ್ ಕೊಡ್ತೀವಿ. ನೀವು ಗಾಡಿ ಓಡಿಸ್ಬೇಕಾದ್ರೆ ಗಾಡಿ ಏನೋ ಪ್ರಾಬ್ಲಮ್ ಆಯಿತು, ಬ್ರೇಕ್ ಹಿಡಿತಾ ಇಲ್ಲ, ಹಾರನ್ ಬರ್ತಾಯಿಲ್ಲ, ಹೆಡ್ಲೈಟ್ ಬರ್ತಾಯಿಲ್ಲ, ಏನೇ ಪ್ರಾಬ್ಲಮ್ ಆದರೂ 24x7 ನಮ್ಮ ಹತ್ರ ಟೆಕ್ನಿಷಿಯನ್ ಯಾರ್ಡಲ್ಲೇ ಇರ್ತಾರೆ ಸರ್. ನೀವು ಇಲ್ಲಿ ಬಂದು ರೆಡಿ ಮಾಡಿಸ್ಕೊಂಡು ಹೋಗ್ಬೋದು. ಅಕಸ್ಮಾತ್ ಗಾಡಿ ರನ್ನೇ ಆಗ್ತಾಯಿಲ್ಲ ಅಂದ್ಕೊಳ್ಳಿ, ಟೆಕ್ನಿಷಿಯನ್ ಅಲ್ಲಿಗೆ ಬಂದು ಥ್ರೋ ಮಾಡ್ಕೊಂಡು ಬರ್ತಾರೆ, ಅಲ್ಲೇ ಗಾಡಿ ರೆಡಿ ಮಾಡ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅಟ್ಲೀಸ್ಟ್ ಆಗಿಲ್ಲ ಅಂದರೆ ಬೇರೆ ಗಾಡಿ ನಿಮಗೆ ಕೊಟ್ಬಿಟ್ಟು ಆ ಗಾಡಿನ ಅವ್ರು ಥ್ರೋ ಮಾಡ್ಕೊಂಡು ಎತ್ಕೊಂಡು ಬರ್ತಾರೆ ಸರ್. ಇದು ಕಂಪ್ಲೀಟ್ಲಿ ಬಂದ್ಬಿಟ್ಟು ಎಕ್ಸ್ಚೇಂಜ್ ಬ್ಯಾಟ್ರೀಸು, ಓಕೆನಾ? ಯಾವುದು ಚಾರ್ಜ್ ಮಾಡೋ ಅಂಥ ಉದ್ದೇಶ ಇಲ್ಲ ನಿಮ್ಗೆ. ಇವಾಗ ಬೇರೆ ಕಂಪ್ನಿಲಿ ನೀವು ನೋಡಿರ್ಬೋದು, ಸೊ ಕೆಲವೊಂದು ಕಂಪ್ನಿ ಕಾರ್ಗಳಾಗಿರ್ಬೋದು, ಕೆಲವೊಂದು ಕಂಪ್ನಿ ಆಟೋಸ್ಗಳನ್ನ ನೀವು ನೋಡಿರ್ತೀರ. ಏನಂದರೆ 4 ಅವರ್ 5 ಅವರ್ ಚಾರ್ಜಿಂಗ್ ಹಾಕೊಂಡು ನಿಂತ್ಕೊಬೇಕು. ಸೊ ಅಷ್ಟು ಅವರ್ ನೀವು ಚಾರ್ಜಿಂಗ್ ಹಾಕೋದು ನಿಮ್ಗೊಂದು ಎಷ್ಟು ಒಂದು 50ರಿಂದ 60 ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ. ಒಂದು 4 ಅವರ್ ಚಾರ್ಜಿಂಗ್ ಹಾಕಿ ಅದು ನಿಮ್ಮ ಟೈಮ್ ವೇಸ್ಟ್ ಆಗಿಬಿಡುತ್ತೆ, ನಿಮಗೆ ಸಂಪಾದನೆ ಮಾಡೋಕ್ಕೆ ಇದೇ ಸಮಯನೇ ಸಿಗಲ್ಲ. ಬಟ್ ನಮ್ಮದೆಲ್ಲ ಏನಂದರೆ ಸರ್, ಬೆಂಗಳೂರಲ್ಲಿ ಪ್ರತಿ 5 ಕಿಲೋಮೀಟ್ರಿಗೆ ಒಂದು ಕಡೆ ನಿಮಗೆ ಬ್ಯಾಟ್ರಿ ಸ್ಟೇಷನ್ ಸಿಗುತ್ತೆ. ನೀವು ಜಸ್ಟ್ ಬ್ಯಾಟ್ರಿ ಸ್ಟೇಷನ್ಸ್ಗೆ ಹೋಗ್ತೀರಾ, ನಿಮ್ಮ ಖಾಲಿ ಆಗಿರೋ ಬ್ಯಾಟ್ರಿನ ಅಲ್ಲಿ ಎಕ್ಸ್ಚೇಂಜ್ ಮಾಡ್ತೀರಾ, ಅಲ್ಲಿ ಫುಲ್ ಆಗಿರೋ ಬ್ಯಾಟ್ರಿನ ನೀವು ತೊಗೊಂಡು ನಿಮ್ಮ ಗಾಡಿಗೆ ಹಾಕ್ಕೊಂಡು ನಿಮ್ಮ ಆರ್ಡರ್ಸ್ನ ನೀವು ಕಂಪ್ಲೀಟ್ ಮಾಡ್ಕೋತೀರಾ ಸರ್. ಖಂಡಿತ ಕರ್ನಾಟಕದ ಯಾವುದೇ ಮೂಲೆಯಿಂದ ಬೇಕಂದ್ರೂ ಬಂದು ನಮ್ಮ ಹತ್ರ ಕೆಲಸ ಮಾಡ್ಬೋದು. ಇವಾಗ ಆಲ್ರೆಡಿ ಬಳ್ಳಾರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ಈ ಕಡೆ ಮೈಸೂರು ಇರ್ಬೋದು, ಎಲ್ಲ ಕಡೆಯಿಂದ ಬಂದು ನಮ್ಮ ಹತ್ರ ಕೆಲಸ ಮಾಡ್ತಾಯಿದ್ದಾರೆ. ನೀವು ಕೂಡ ಅವರಲ್ಲಿ ಒಬ್ಬರಾಗಿ ಕೆಲಸ ಮಾಡ್ಬೋದು. ನಿಮಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ, ಮತ್ತು ಊಟದ ವ್ಯವಸ್ಥೆ ಕೂಡ ಕಂಪ್ನಿ ಕಡೆಯಿಂದ ಮಾಡಿಕೊಡ್ತೀವಿ. ಸೊ ಅದ್ರ ಜೊತೆಗೆ ನಿಮ್ಗೆ ಏನಾದ್ರು ತಿಂಗ್ಳಿಗೆ ಸ್ಯಾಲ್ರಿನೂ ಕೊಡ್ತೀವಿ. ಈ ಥರ ಒಂದು ಆಪ್ಷನ್ನು ಬೇರೆ ಯಾವ ಕಂಪ್ನಿಲೂ ನಿಮ್ಗೆ ಕೊಡಲ್ಲ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿದ್ರೆ, ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಕಂಪ್ನಿ ಕಡೆಯಿಂದನೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ಪ್ರತಿಯೊಂದು ಡೀಟೇಲ್ಸ್ನು ಅವ್ರು ನಿಮಗೆ ಪ್ರೊವೈಡ್ ಮಾಡ್ತಾರೆ.
ಸರ್, ನಿಮ್ಮ ಹೆಸರು?
ಸರ್, ದರ್ಶನ್ ಅಂತ.
ಸೊ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ನಾವಿಲ್ಲಿ 3 ಮಂತ್ಸಿಂದ ಕೆಲಸ ಮಾಡ್ತಾಯಿದ್ದೀವಿ. ಹೇಳಿ ಸರ್.
3 ಮಂತ್ಸಿಂದ ಕೆಲಸ ಮಾಡ್ತಾ ಇದ್ದೀರಾ. ಮೊದಲು ಎಲ್ಲಿ ಕೆಲಸ ಮಾಡ್ತಾ ಇದ್ರಿ ನೀವು?
ಸರ್, ಮುಂಚೆ ನಾನು ಕೆಲ್ಸಕ್ಕೆ ಕಂಪ್ನಿಲಿ ಹೋಗ್ತಾಯಿದ್ದೆ. ಆ್ಯಕ್ಚುಲಿ ಅಲ್ಲಿ ಬಿಟ್ಬಿಟ್ಟು ಇಲ್ಲಿ rapido ಈ ಥರ ನೋಡಿಕೊಂಡು ಇಲ್ಲಿ ಬಂದಿದ್ದೀನಿ ಸರ್.
ಇಲ್ಲಿ ಬಂದು ಸೇರ್ಕೊಂಡಾಗ ನಿಮಗೆ ಯಾವ್ಯಾವ ರೀತಿ ಒಂದು ಆಟೋ ಓಡಿಸೋದೆಲ್ಲ ಏನಾದ್ರು ಹೇಳ್ಕೊಟ್ರಾ ಹೇಗೆ ಅಂತ?
ಹಾಂ ಸರ್, ಎಲ್ಲ ಹೇಳ್ಕೊಟ್ಟಿದ್ರು. ಆ್ಯಕ್ಚುಲಿ ನಾನು ಮುಂಚೆ ಇದ್ದೆ ಡ್ರೈವರ್ ಕೆಲಸ ಮಾಡ್ತಾಯಿದ್ವಿ, ಹಂಗಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಯಿತು.
ಎಷ್ಟು ಸಂಬಳ ಕೊಡ್ತಾರೆ ಸರ್ ಇಲ್ಲಿ?
ಸರ್, 25.
ಎಷ್ಟನೇ ತಾರೀಕಿಗೆ ಸಂಬಳ ಕ್ರೆಡಿಟ್ ಆಗುತ್ತೆ?
1 to 5 ಒಳಗೆ.